ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದು ತುಂಬ ಬಿಸಿಲು ರವ ರವ ಅಂತ ಇದೆ ಆಚೆಗಡೆ. ಮಾರ್ಚಲ್ಲೇ ಈ ಥರ ಆಗಿದೆ, ಇನ್ನು ಏಪ್ರಿಲ್ ಮೇಗೆ ಎಷ್ಟು ಬಿಸಿಲು ಬರುತ್ತೋ ಗೊತ್ತಿಲ್ಲ. ಹಾಗಾಗಿ ಎಲ್ಲರೂ ಮಕ್ಕಳು ಎಕ್ಸಾಮ್ ಮುಗಿಸ್ಕೊಂಡು ಬಂದಿದ್ದಾರೆ. ಇವತ್ತಿಗೆ ಎಕ್ಸಾಮ್ ಮುಗ್ದಿದೆ ಅವ್ರದ್ದು. ಅವ್ರಿಗೆ ರಿಲ್ಯಾಕ್ಸ್, ಫುಲ್ ರಿಲ್ಯಾಕ್ಸ್ ಮೂಡಲ್ಲಿದ್ದಾರೆ. ಅವ್ರಿಗೆ ರಿಲ್ಯಾಕ್ಸೇಷನ್ಗಿನ್ನ ನನಗೆ ಫುಲ್ ದೊಡ್ಡ ರಿಲೀಫ್ ಸಿಕ್ಕಿದೆ. ಅವ್ರು ಹೇಗೆ ಬರೀತಾರೆ ಏನಪ್ಪ ಅಂತ ಅವ್ರಿಗಿನ್ನ ಟೆನ್ಷನ್ ನನಗೆ ಒನ್ ಟು ಡಬಲ್ ಆಗಿತ್ತು. ಹಾಗಾಗಿ ಫುಲ್ ರಿಲ್ಯಾಕ್ಸೇಷನ್ ಮೂಡಲ್ಲಿದ್ದಾರೆ. ಬಿಸಿಲು ಬೇರೆ ಹೊರಗಡೆ ತುಂಬ ರವ ರವ ಅಂತಿದೆ. ಹಾಗಾಗಿ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮನೇಲಿ ಕರ್ಬೂಜ ಇದೆ, ಅದರಲ್ಲೇ ಜ್ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಮಕ್ಕಳೆಲ್ಲ ಏನು ಮಾಡ್ತಿದ್ದಾರೆ ಮತ್ತು ಜ್ಯೂಸ್ ಹೇಗೆ ಮಾಡ್ತೀನಿ. ಕರ್ಬೂಜ ಜ್ಯೂಸ್ ಎಲ್ರಿಗೂ ಮಾಡೋಕ್ಕೆ ಬರೋಲ್ಲ ಅಂತಲ್ಲ, ಸುಮ್ಮನೆ ನಂದೊಂದು ವೀಡಿಯೋಗೆ ಅಂತ ಮಾಡ್ತೀನಿ. ವೀಡಿಯೋ ಜೊತೆಗೆ ಕುಡಿಯೋದಕ್ಕೆ ತಂಪಾಗಿ ಕೂಲ್ ಕೂಲಾಗಿರುತ್ತಲ್ಲ, ಹಾಗಾಗಿ ಒಂದು ವ್ಲಾಗ್ ಥರ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಹೇಗೆ ಜ್ಯೂಸ್ ಮಾಡ್ತೀನಿ ಅಂತ ನೋಡೋಣ ನೆಕ್ಸ್ಟ್ ಈ ವಿಡಿಯೋದಲ್ಲಿ.
ಈ ಕರ್ಬೂಜ ಹಣ್ಣನ್ನು ನಾನು ಸಂತೆಯಿಂದ ತೊಗೊಂಬಂದಿದ್ದೆ. ತುಂಬ ಚೆನ್ನಾಗಿತ್ತಿದು. ಕೆಲವೊಂದು ಸರಿ ಅಂತೂ ಏನಾಗಿರುತ್ತೆ, ಒಂದು ಸ್ವಲ್ಪ ವೈಟ್ ವೈಟಿಗಿರುತ್ತೆ, ಇಲ್ಲ ಬೆಂಗ್ಲಾಗ್ಬಿಟ್ಟಿರುತ್ತೆ, ಆ ಥರ ಇರೋದು. ಆದರೆ ಈ ಸರಿ ತಂದಿದ್ದು ತುಂಬ ಚೆನ್ನಾಗಿತ್ತು ಹಣ್ಣು. ಹಣ್ಣು ಹೇಗಿತ್ತಂದರೆ ಅದನ್ನು ಹಾಗೆ ಸಕ್ಕರೆ ಹಾಕ್ಕೊಂಡು ತಿಂದರೂ ಚೆನ್ನಾಗಿರ್ತಿತ್ತು, ಅಷ್ಟು ಚೆನ್ನಾಗಿತ್ತು ಹಣ್ಣು. ಆದರೆ ನೀವು ಇದನ್ನು ಇವತ್ತು ಜ್ಯೂಸ್ ಮಾಡೋಣ ಅಂತ ಮಾಡ್ತಾ ಮಾಡ್ತಾ ಇರೋದು. ಕರ್ಬೂಜ ಹಣ್ಣು ಕರ್ಬೂಜ ಹಣ್ಣನ್ನು ಕೆಲವು ಕಡೆ ಮಿಣ್ಕಿ ಹಣ್ಣು ಅಂತಲೂ ಅಂತಾರೆ. ನಮ್ಮ ಊರ ಕಡೆ ಎಲ್ಲ ಮಿಣ್ಕಿ ಹಣ್ಣು ಅಂತ ಅಂತಾರೆ. ಬೇಸಿಗೆಗೆ ತುಂಬ ತಂಪು ಇದು. ಹಾಗಾಗಿ ಹಾಗಾಗಿ ಇದು ಸೀಸನ್ ಕೂಡ ಬೇಸಿಗೆಲೇ ಇರುತ್ತೆ. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ ಜ್ಯೂಸ್ ಇದು. ಇದಕ್ಕೆ ಕೆಲವೊಬ್ಬರು ಬೆಲ್ಲ ಹಾಕಿನೂ ಮಾಡ್ತಾರೆ ಜ್ಯೂಸು. ನಾನು ಇವತ್ತು ಸ್ವಲ್ಪ, ನಾವು ಸಕ್ಕರೆ ಎಲ್ಲ ಸ್ವಲ್ಪ ಕಡಿಮೆನೇ ಯೂಸ್ ಮಾಡೋದು ಸ್ವೀಟು. ಸ್ವಲ್ಪ ಸಕ್ಕರೆ ಹಾಕಿ ಜ್ಯೂ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಇದನ್ನು ಈ ಥರ ಸಣ್ಣ ಸಣ್ಣ ಸ್ಲೈಸ್ ಹಾಕಿ ಮಾಡಿದ್ರೆ ನಾವು ಟೇ ಇದು ಮಾಡ ತರಕಾರಿ ಇದ್ರ ಮಣೆ ಮೇಲೆ ಕಟ್ ಮಾಡೋದು ರಿಸ್ಕ್ ಇರೋಲ್ಲ. ಹೀಗೆ ಕೈಯಲ್ಲೇ ಕಟ್ ಮಾಡಿ ಹಾಕ್ಬೋದು. ನೋಡಿ, ಈ ಥರ ಮಾಡಿಕೊಂಡು ಸಕ್ಕರೆ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ತ ತುಂಬ ಬಿಸಿಲಿತ್ತಲ್ಲ, ಹಾಗಾಗಿ ನಾನು ಜ್ಯೂಸ್ ಮಾಡಿದ್ದೀನಿ ಅಷ್ಟೇ. ನಮ್ಮ ಮನೇಲಿ ಮಕ್ಕಳು ಅಷ್ಟು ಇಷ್ಟಪಡಲ್ಲ ಇದು ಕರ್ಬೂಜ ಜ್ಯೂಸು. ಆದರೆ ನಾನು ಬೇಸಿಗೆ ಎಲ್ಲ ಕುಡೀರಿ ಅಂತ ಹೇಳಿ ಸ್ವಲ್ಪ ಫೋರ್ಸ್ ಮಾಡಿ ಕೊಡ್ತೀನಿ. ಅಂದರೆ ಅಷ್ಟು ಏನಂತಂದರೆ ಮಕ್ಕಳು ಎಲ್ಲ ರೆಡಿಮೇಡ್ ಜ್ಯೂಸಿಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಈ ಥರ ಫ್ರೆಶ್ ಜ್ಯೂಸೆಲ್ಲ ಅಷ್ಟು ಲೈಕ್ ಮಾಡಲ್ಲ. ಮಕ್ ಮಕ್ಕಳಿಗೆ ಫ್ರೆಶ್ ಜ್ಯೂಸ್ ಕುಡಿಸೋದ್ರಿಂದ ತುಂಬ ಒಳ್ಳೆಯದು. ಯಾಕೆಂದರೆ ಅದರಲ್ಲೂ ಕೂಡ ಪ್ರಿಸರ್ವೇಟಿವ್ ಹಾಕಿರ್ತಾರೆ ರೆಡಿಮೇಡ್ ಜ್ಯೂಸಲ್ಲೆಲ್ಲ. ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ ಮಕ್ಳಿಗೆ ಆದಷ್ಟು ಫ್ರೆಶ್ ಜ್ಯೂಸನ್ನ ಕುಡಿಸಿ ಅಂತ. ಯಾರೂ ಮಕ್ಳುಗಳು ಕೇಳಲ್ಲ, ನಮ್ಮ ಮನೆಯಲ್ಲೇ ಕೇಳಲ್ಲ. ಆದ್ರೂ ಆದಷ್ಟು ಟ್ರೈ ಮಾಡಿ ಫ್ರೆಶ್ ಜ್ಯೂಸನ್ನ ಕುಡಿಸೋದಕ್ಕೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಇದನ್ನು ಜ್ಯೂಸರ್ ಜಾರಿಗೆ ಹಾಕೊಂಡಾದ ನಂತರ ಒಂದು ಸ್ಪೂನು ಅಥವಾ ಒನ್ ಆ್ಯಂಡ್ ಹಾಫ್ ಸ್ಪೂನ್ ಅಷ್ಟೇ ಹಾಕಿದ್ದೀನಿ ಸಕ್ಕರೆ.
ಇದನ್ನು ಸಕ್ಕರೆ ಹಾಕ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಏಲಕ್ಕಿ ಹಾಕ್ಕೋತಾ ಇದ್ದೀನಿ, ಘಮ ಚೆನ್ನಾಗಿರುತ್ತೆ ಅಂಥೇಳಿ. ಒಂದು ತಣ್ಣಗೆ ಕೂಲಾಗಿರಲಿ ಅಂತ ಐಸ್ ಕ್ಯೂಬ್ ಹಾಕೋತಿದ್ದೀನಿ. ಐಸ್ ಕ್ಯೂಬ್ ಹಾಕೊಂಡ ನಂತರ ಕ್ಲೋಸ್ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಮಿಕ್ಸ್ ಜ್ಯೂಸರಿಗೆ ಹಾಕ್ತಾಯಿದ್ದೀನಿ. ಈ ಜ್ಯೂಸರ್ ಬಂದು ನನ್ನ ಹಸ್ಬೆಂಡಿಗೆ ಕಂಪ್ನಿಯಿಂದ ಕೊಟ್ಟಿದ್ದಂಥ ಜ್ಯೂಸರ್ ಇದು, ಈ ವರ್ಷ ಕೊಟ್ಟಿದ್ದಿದ್ದು. ನಾನು ತಂದಾಗ ಅಯ್ಯೋ ನಮ್ಮಲ್ಲಿ ಜ್ಯೂಸು ಅಷ್ಟೇನು ಮಾಡಲ್ಲ, ಅದೇ ಬೇಸಿಗೆ ಟೈಮಲ್ಲಿ ಮಾತ್ರ ಮ್ಯಾಂಗೋ ಜ್ಯೂಸ್ ಏನಾದರೂ ಮಾಡೋದು ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೆ. ಆದರೆ ಈ ಬೇಸಿಗೆಗಂತೂ ಯೂಸ್ ಆಗ್ತಾಯಿದೆ. ಚೆನ್ನಾಗಿದೆ ಜ್ಯೂಸರ್ ಇದು. ಬೋರೋಸಿಲ್ ಕಂಪ್ನಿದು ಏನೋ ಕೊಟ್ಟಿದ್ದಾರೆ. ನಾ ಅವ್ರ ಕಂಪ್ನಿ ವರ್ಷಕ್ಕೆ ಒಂದೊಂದು ಗಿಫ್ಟ್ ಕೊಡ್ತಿರ್ತಾರೆ. ಹಾಗಾಗಿ ಈ ವರ್ಷ ಬಂದು ಈ ಜ್ಯೂಸರ್ ಕೊಟ್ಟಿದ್ದಾರೆ. ಇದರಲ್ಲಿ ಇನ್ನೊಂದು ಜಾರ್ ಬರುತ್ತೆ ಚ ಶಾರ್ಟು, ಅದರಲ್ಲಿ ಪೇಸ್ಟ್ ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಟ್ನಿ ಅಥವಾ ಪುದೀನ ಚಟ್ನಿ ಏನಾದರೂ ಮಾಡ್ಕೋಬೋದು. ಜ್ಯೂಸ್ ಆದ ನಂತರ ತುಂಬ ಗಟ್ಟಿ ಇತ್ತು ಅಂತೇಳಿ ಸ್ವಲ್ಪ ನೀರು ಹಾಕ್ತಿದ್ದೀನಿ. ನಿಮಗೆ ಇಷ್ಟ ಆಗಿಲ್ಲ ಅಂದರೆ ನೀರು ಹಾಕ್ಕೋಬೇಡಿ. ಹಾಗೆ ಹಾಗೆ ಕೂಡ ಇದು ಮಾ ಹಾಗೆ ಕೂಡ ಗಟ್ಟಿ ಇದ್ದರೂ ಕುಡಿತೀವಿ ಅಂದರೆ ಹಾಗೆ ಕೂಡ ಕುಡಿಬೋದು. ನಾನು ಇದಕ್ಕೆ ಕೆಲವೊಬ್ಬರು ಹಾಲು ಹಾಕ್ತಾರೆ, ಆದರೆ ನನ್ನ ನಮ್ಮನೇಲಿ ಹಾಲು ಹಾಕಿದ್ರೆ ಯಾರೂ ಕುಡಿಯಲ್ಲ, ಹಾಗಾಗಿ ಹಾಲು ಹಾಕಿಲ್ಲ. ಈಗ ನೋಡಿ ಜ್ಯೂಸ್ ರೆಡಿ ಆಯಿತು. ನಾನು ಸೋಸೋದು ಇಲ್ಲ, ನನಗೆ ಅದು ಬಾ ಕೆಲವೊಂದು ಪೀಸ್ ಬಾಯಿಗೆ ಸಿಕ್ಕರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ನಾನು ಸೋಸಲ್ಲ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.